ಚೋಲೆ ಭಟೂರೆ ಮಾಡುವಂಥದ್ದು ಪದ್ಧತಿ ತೋರಿಸ್ಕೊಡ್ತೀನಿ ಬನ್ನಿ. ಚೋಲೆ ಭಟೂರೆ ಮಾಡೋದಕ್ಕೆ ಚೋಲೆ ತೊಗೊಂಡಿರೋದು ನೋಡಿ, ಅದು ನೆನೆ ಹಾಕಿರುವಂಥ ಚೋಲೆ ತೊಗೊಂಡಿದ್ದೀನಿ. ಅದರಲ್ಲಿ ನೀರು ಹಾಕಿ ಒಂದು 3ರಿಂದ 4 ವಿಸಿಲ್ ತೆಗಿತೀನಿ. ಆಮೇಲೆ ಈ ಕಡೆ ಕಡೆಯಲ್ಲಿ ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಪಲಾವ್ ಎಲೆ, ಬೆಳ್ಳುಳ್ಳಿ ಮತ್ತು ಹಸಿ ಈರುಳ್ಳಿ ಪೇಸ್ಟು, ಅದ್ರ ಜೊತೆಗೆ ಕೆಂಪು ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪೌಡ್ರ್ ಇವೆಲ್ಲ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋದ್ಮೇಲೆ ಟೊಮೊಟೊ ಪೇಸ್ಟ್ ಕೂಡ ಹಾಕ್ಕೋಬೇಕು. ಅದಕ್ಕೆ ಟೊಮೊಟೊ ಪೇಸ್ಟ್ ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಅದರಲ್ಲಿ ಸ್ವಲ್ಪ ಚೋಲೆ ಮಸಾಲೆ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಆಮೇಲೆ ಈ ಕಡೆ ಒಂದು ಬಟ್ಲಷ್ಟು ಮೈದಾ ಹಿಟ್ಟು, ಅರ್ಧ ಬಟ್ಲಷ್ಟು ರವೆ, ಅಡುಗೆ ಸೋಡಾ ಮತ್ತು ಉಪ್ಪು, ಬೇಕಿಂಗ್ ಪೌಡರ್ ಮತ್ತು ಒಂದು ಬಟ್ಲಷ್ಟು ಮೊಸರು ಹಾಕಿ ಚೆನ್ನಾಗಿ ಹಿಟ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಕಲಸ್ಕೋಬೇಕು. ಕಲಸಿರೋ ಹಿಟ್ಟು ಒಂದು ಹಾಫ್ ಆನ್ ಅವರಷ್ಟು ರೆಸ್ಟ್ ಮಾಡೋದಕ್ಕೆ ಬಿಡಿ. ಆಮೇಲೆ ಈ ಕಡೆ ನೋಡಿ ಹಸಿ ವಾಸನೆ ಎಲ್ಲ ಹೊಂಟೋಗಿರೋದು. ಇವಾಗ ಚೋಲೆ ನೆನೆ ಕುದಿಸಿರೋಂಥ ಚೋಲೆ ಕೂಡ ಅದರಲ್ಲಿ ಹಾಕಿ ಮತ್ತು ಗ್ರೇವಿ ಬೇಕಾದಾಗೆ ನೀರು ಹಾಕಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಟೇಸ್ಟಿಯಾಗಿರುವಂಥ ಚೋಲೆ ಭಟೂರೆ ರೆಡಿ ಆಯಿತು ನೋಡಿ. ಸ್ವಲ್ಪ ಚೋಲೆ ಮಸಾಲೆ ರೆಡಿ ಆಯಿತು. ಈಗ ಭಟೂರೆ ಕೂಡ ಮಾಡೋಣ ಬನ್ನಿ. ಹಿಟ್ಟು ಕೂಡ ರೆಸ್ಟ್ ಮಾಡೋದಾಯ್ತಲ್ವ. ಇವಾಗ ಚೆನ್ನಾಗಿ ಪೂರಿ ಸೈಜಲ್ಲಿ ಹಿಟ್ಟು ತೊಗೊಂಡು ಎಣ್ಣೆ ಹಾಕಿ ಸ್ವಲ್ಪ ಲಟ್ಟಿಸ್ಕೋಬೇಕು. ಉದ್ದಕ್ಕೆ ಲಟ್ಟಿಸ್ಕೊಳ್ಳಿ. ಭಟೂರೆ ಅಂದಮೇಲೆ ಸ್ವಲ್ಪ ಉದ್ದಕ್ಕೆ ಬೇಕಾಗುತ್ತೆ. ಈ ರೀತಿ ಮಾಡಿ ಒಂದು ಪ್ಲೇಟ್ನಲ್ಲಿ ಎತ್ತಾಕಿಟ್ಕೋಬೇಕು. ಇದು ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ ಉಬ್ಬುತ್ತೆ ನೋಡಿ. ಇವಾಗ ಎಣ್ಣೆ ಕಾದಿರೋದು, ಎಣ್ಣೆಯಲ್ಲಿ ಚೆನ್ನಾಗಿ ನೋಡಿ ಈ ರೀತಿ ಭಟೂರೆ ಬಿಟ್ಟರೆ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾರಂತ ನೋಡ್ತಾ ಇರ್ಬೋದು. ಈ ರೀತಿ ಮಾಡಿದ್ರೆ ಈಸಿಯಾಗಿ ಮನೆಯಲ್ಲಿ ಚೋಲೆ ಭಟೂರೆ ಮಾಡ್ಕೋಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಎಷ್ಟು ಟೇಸ್ಟ್ ಆಗುತ್ತೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. Thank you for watching. Bye bye.